Hello everyone, welcome back to my cooking vlog. ಹಿಂದಿನ ವಿಡಿಯೋದಲ್ಲಿ ನಾನು ಮಾವಿನಕಾಯಿನ ನೆನೆಸಿಟ್ಟಿದ್ದೆ. ಉಪ್ಪಿನಕಾಯಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಅಂತ ತಿಳಿಸಿದೆ ಅಲ್ವಾ? ತುಂಬ ಜನ ಉಪ್ಪಿನಕಾಯಿ ರೆಸಿಪಿನೇ ಹಾಕಿ ಅಂತ ಕಮೆಂಟ್ ಮಾಡಿದ್ರಿ. ಇಲ್ಲಿ ನಾನು 2 ಮಾವಿನಕಾಯಿನ 3 ಹಿಡಿ ಆಗುವಷ್ಟು ಹರಳುಪ್ಪನ್ನ ಹಾಕಿ ನೆನೆಸಿಟ್ಟಿದ್ದೆ. ಉಪ್ಪು ಮತ್ತು ಮಾವಿನಕಾಯಿ ಎರಡೂ ಸೇರಿಕೊಂಡು ನೋಡಿ ಈ ರೀತಿ ಉಪ್ಪು ನೀರು ಬಿಟ್ಟು ಮಾವಿನಕಾಯಿ ಚೆನ್ನಾಗಿ ನೆಂದಿದೆ. ಒಂದು 2 ಡೇಸ್ ನೆನೆಸಿದ್ರೆ ಸಾಕು ಅದನ್ನು. ಹಾಗೆ ಅದಕ್ಕೆ ಉಪ್ಪಿನಕಾಯಿಗೆ ಖಾರ ರುಬ್ಬೋದಕ್ಕೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಒಳ್ಳೆ ಕಲರ್ ಕೊಡುತ್ತೆ ಉಪ್ಪಿನಕಾಯಿ, ಹಾಗೆ ಟೇಸ್ಟ್ ಸಹ ಬರುತ್ತೆ. ಒಂದು 10ರಿಂದ 12 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ರೆ ಅಷ್ಟೇ ಪ್ರಮಾಣ ಒಂದು 10ರಿಂದ 15 ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಮೆಣಸಿನ್ಕಾಯಿನ ಹುರಿಯೋ ಅವಶ್ಯಕತೆ ಇಲ್ಲ. ಹುರಿಯೋದ್ರ ಬದಲು ನಾನು ಬಿಸಿಲಿನಲ್ಲಿ ಒಂದು 2ರಿಂದ 3 ಗಂಟೆಗಳ ಕಾಲ ಬಿಸಿಲಿನಲ್ಲಿ ಒಣಗಿಸ್ಕೊತಾ ಇದ್ದೀನಿ ಮೆಣಸಿನ್ಕಾಯಿನ. ಈ ರೀತಿ ಬಿಸಿಲಿಗೆ ಒಣಗಿಸಿದ್ರೆ ಜಾಸ್ತಿ ದಿನ ಉಪ್ಪಿನಕಾಯಿ ಕೆಡೋದಿಲ್ಲ, ಹುರಿಯೋ ಅವಶ್ಯಕತೆ ಇಲ್ಲ. ಕೆಲವೊಮ್ಮೆ ಏನಾಗುತ್ತೆ, ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ, ತುಂಬ ಜಾಸ್ತಿ ಹುರಿತಾ ಹುರಿತಾ ಘಾಟಾದಂಗೆಲ್ಲ ಆಗುತ್ತೆ. ನಾವು ಯಾವ ರೀತಿ ಖಾರದ ಪುಡಿಗೆಲ್ಲ ಮೆಣಸಿನ್ಕಾಯಿನ ಬಿಸಿಲಿನಲ್ಲಿ ಒಣಗಿಸಿ ಮಿಲ್ ಮಾಡಿಸ್ತೀವಿ ನೋಡಿ, ಅದೇ ರೀತಿ ಉಪ್ಪಿನಕಾಯಿಗೂ ಅಷ್ಟೇ ಬಿಸಿಲಿನಲ್ಲಿ ಒಂದು 3ರಿಂದ 4 ಗಂಟೆ ಬಿಸಿಲಿಗೆ ಒಣಗಿ ಹಾಕಿದ್ರೆ ಸಾಕು, ಗರ್ಗರಿಯಾಗಿರುತ್ತೆ. ಹಾಗೆಯೇ ಟೆರೆಸ್ ಮೇಲೆ ಬಂದಿದ್ದೆ. ಒಂದು ವಾರ 12 ದಿನ ಆಗಿತ್ತು ಇದು ಗೊಬ್ಬರ ಹಾಕಿ ಅಲ್ವಾ. ಹೂಗಳ ಕ್ವಾಂಟಿಟಿ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇದೆ ಎಲ್ಲ ಗಿಡದಲ್ಲೂ. ಬೆಳಗ್ಗೆ ಒಂದು 9 ಗಂಟೆ ಹಾಗೆ ನಾನು ಬಿಸಿಲಿನಲ್ಲಿ ಒಣಗಿ ಹಾಕಿದ್ದು, ಮಧ್ಯಾಹ್ನ 1 ಗಂಟೆಗೆ ಇವಾಗ ವಾಪಸ್ ತಗೋತಾ ಇದ್ದೀನಿ ಮೆಣಸಿನ್ಕಾಯಿನ. ನೋಡಿ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಆಗಿದೆ ಅಂತ. ಇಷ್ಟು ಗರ್ಗರಿಯಾಗಿ ಆದರೂ ನಾವು ಉಪ್ಪಿನಕಾಯಿ ಮಾಡೋದಕ್ಕಿಂತ ಮುಂಚೆ ಅದನ್ನು ಒಣಗಿಸಿ ಇಟ್ಕೋಬೇಕು. ನೆಕ್ಸ್ಟಲ್ಲಿ ಉಪ್ಪಿನಕಾಯಿಗೆ ಮೇನ್ ಪದಾರ್ಥ ನಾನು ಮಾಡೋ ರೀತಿಯಲ್ಲಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸುಮಾರು ಒಂದು 2 ಹಿಡಿ ಆಗುವಷ್ಟು ಹಾಕ್ತಾಯಿದ್ದೀನಿ. ಜಾಸ್ತಿ ಬೆಳ್ಳುಳ್ಳಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ. ಇಷ್ಟು ಪ್ರಮಾಣದ ಮೆಣಸಿನ್ಕಾಯಿಗೆ ನಾನು 3 ಗಡ್ಡೆ ಬೆಳ್ಳುಳ್ಳಿ ಟೋಟಲು ಬಿಡಿಸಿಟ್ಕೊಂಡಿದ್ದೀನಿ. ಒಂದು 2 ಹಿಡಿ ಆಗುವಷ್ಟು ಹಾಕಿದ್ದೀನಿ. ಇವಾಗ ಒಂದು ಚಿಕ್ಕ ಒಗ್ಗರಣೆ ಪ್ಯಾನ್ನಲ್ಲಿ 1 ಚಮಚ ಆಗುವಷ್ಟು ಸಾಸಿವೆ, ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಹಾಗೆಯೇ ಅರ್ಧ ಚಮಚ ಆಗುವಷ್ಟು ಮೆಂತ್ಯ. ಜಾಸ್ತಿ ಪ್ರಮಾಣದಲ್ಲಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಇದನ್ನು ಜಾಸ್ತಿ ಹುರ್ಕೊಳ್ಳೋ ಹಾಗಿಲ್ಲ, ಜಸ್ಟ್ ಒಂದು 20ರಿಂದ 25 ಸೆಕೆಂಡ್ ಅದು ಬೆಚ್ಚಗಾಗೋವರೆಗೆ ನಾವು ಹುರ್ಕೋಬೇಕು ಅಷ್ಟೇ. ತುಂಬ ಜಾಸ್ತಿ ಸೀದೋಯ್ತು ಅಂತ ಅನ್ಸಿದ್ರೆ ಉಪ್ಪಿನಕಾಯಿನಲ್ಲಿ ಏನಾಗುತ್ತೆ, ನಮಗೆ ಸಾಸಿವೆ ಮೆಂತ್ಯ ಅದೇನೆ ಆ ಹುರಿದಿರೋ ಅಂಥ ಅಥವಾ ಸೀದೋಗಿರೋ ಅಂಥ ಸ್ಮೆಲ್ ಅದೇ ಜಾಸ್ತಿ ಬಂದ್ಬಿಡುತ್ತೆ, ಅದರದ್ದೇ ಫ್ಲೇವರ್ ಆಗುತ್ತೆ. ಯೂಶ್ವಲಿ ನಾವು ತೊಕ್ಕುಗಳಿಗೆ ಈ ರೀತಿ ಜಾಸ್ತಿ ಹುರಿದು ಹಾಕ್ತೀವಿ. ತೊಕ್ಕು ಮಾಡ್ಬೇಕಾದ್ರೆ ಇದ್ರ ಫ್ಲೇವರ್ ಬಂದರೆ ನಡೆಯುತ್ತೆ. ಆದರೆ ಉಪ್ಪಿನಕಾಯಿಗೆ ನಮಗೆ ಮೇಯ್ನ್ ಮಾವಿನಕಾಯ್ದು ಹಾಗೆ ಮೆಣಸಿನ್ಕಾಯ್ದು ಅದರದ್ದು ಫ್ಲೇವರ್ ಇರಬೇಕೇ ಹೊರತು ಸಾಸಿವೆ ಜೀರಿಗೆ ಮೆಂತ್ಯದು ಇರಬಾರ್ದು. ಹಾಗಾಗಿ ಸ್ವಲ್ಪ ಪ್ರಮಾಣನೇ ಹಾಕಿ ಒಂದು 20 ಸೆಕೆಂಡ್ ಮಾತ್ರ ಹುರ್ಕೊಳ್ಳಿ ಸಾಕು.
ಇವಾಗ ಮಿಕ್ಸಿ ಜಾರ್ಗೆ ಹುರ್ಕೊಂಡಿದ್ದಂಥ ಸಾಸಿವೆ, ಜೀರಿಗೆ, ಮೆಂತ್ಯ, ಹಾಗೆಯೇ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಸಹ ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಉಪ್ಪಿನಕಾಯಿ ಮಾಡೋ ಮೆಥಡ್ ಇರುತ್ತೆ. ಒಬ್ಬೊಬ್ಬರು ಖಾರದ ಪುಡಿಯನ್ನು ಹಾಕಿ ಉಪ್ಪಿನಕಾಯಿ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಈ ರೀತಿ ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕಿ ಉಪ್ಪಿನಕಾಯಿನ ಮಾಡ್ತಾರೆ. ನಾನು ಮೆಣಸಿನ್ಕಾಯಿನ ಯಾವಾಗಲೂ ಇದೇ ರೀತಿ ಮಾಡೋದು. ಹಾಗೆಯೇ ಇನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಮಾವಿನಕಾಯಿನ ನೆನೆಸಿಟ್ಕೊಂಡಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ಅಂತ. ಈ ನೀರನ್ನು ಉಪಯೋಗಿಸ್ಕೊಂಡೇ ನಾವು ಮೆಣಸಿನ್ಕಾಯಿಗೆ ರುಬ್ಕೋಬೇಕು ಮಸಾಲ ಪೇಸ್ಟು. ಈ ಕಡೆ ಮಿಕ್ಸಿ ಜಾರ್ಗೆ ಎಲ್ಲ ಪದಾರ್ಥ ಹಾಕ್ಕೊಂಡಿದ್ದ ನಂತರ ಮಾವಿನಕಾಯಿನಲ್ಲಿ ಉಪ್ಪು ಹಾಕಿ ನೆನೆಸಿಟ್ಟಿದ್ನಲ್ಲ, ಅದರ ನೀರನ್ನು ಹಾಕ್ತಾಯಿದ್ದೀನಿ ಕಂಪ್ಲೀಟಾಗಿ. ಎಕ್ಸ್ಟ್ರಾ ನೀರು ಹಾಕಬಾರ್ದು. ಎಕ್ಸ್ಟ್ರಾ ನೀರು ಹಾಕಿದ್ರೆ ಉಪ್ಪಿನಕಾಯಿ ಬೇಗ ಕೆಟ್ಟೋಗ್ಬಿಡುತ್ತೆ. ಉಪ್ಪಿನ ನೀರು ಏನಿರುತ್ತಲ್ಲ ಅದನ್ನೇ ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು ಚೆನ್ನಾಗಿ. ಒಂದು ಸ್ವಲ್ಪನೂ ತರಿ ತರಿಯಾಗಿ ಮಾತ್ರ ಇರಬಾರ್ದು ಇದು ಪೇಸ್ಟ್. ನೋಡಿ, ಇಲ್ಲಿ ಈ ರೀತಿ ರುಬ್ಬಿ ಇಟ್ಕೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಸ್ಮೂತ್ ಪೇಸ್ಟಾಗಿ ರುಬ್ಬಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ. ಕೈ ಹಾಕಿ ಮಿಕ್ಸ್ ಮಾಡಬಾರ್ದು. ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಉಪ್ಪಿನಕಾಯಿ ಎಲ್ಲ ಬೇಗ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಒಂದು ಸ್ಪ್ಯಾಚುಲಾ ಅಥವಾ ಒಂದು ಸೌಟಿನ ಸಹಾಯದಿಂದ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ನಾನು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಮಧ್ಯ ಟೇಸ್ಟ್ ನೋಡಿದೆ, ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು. ನೆನೆಸ್ಲಿಕ್ಕೆ ನಾನು ಉಪ್ಪು ಹರಳುಪ್ಪು ಹಾಕಿದ್ದೆ ಅಲ್ವಾ, ಇವಾಗ ಈ ಖಾರ ಎಲ್ಲ ರುಬ್ಬಾದ್ಮೇಲೆ ಹರಳುಪ್ಪು ಹಾಕಿದ್ರೆ ಕರ್ಗೋದಿಲ್ಲ ಅದು. ಹಾಗಾಗಿ ಪುಡಿ ಉಪ್ಪನ್ನೇ ಒಂದು 3 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಇಲ್ಲಿ 1ರಿಂದ 1.5 ಚಮಚ ಆಗೋಷ್ಟು ಇಂಗನ್ನು ಸಹ ಹಾಕ್ಕೋಬೇಕು. ಇಂಗು ಪ್ರಿಸರ್ವೇಟಿವ್ ಆಗಿ ಆ್ಯಕ್ಟ್ ಮಾಡುತ್ತೆ. ಇಂಗು ಹಾಕೋದ್ರಿಂದ ತುಂಬ ತಿಂಗಳುಗಳ ಕಾಲ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬಹುದು. ಸೊ ಇವಾಗ ಬೇಸಿಕಲಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇಷ್ಟೇ ಆದರೂ ಓಕೆ, ಇಲ್ಲ ಇದಕ್ಕೊಂದು ಒಗ್ಗರಣೆ ಮಾಡ್ಕೋತೀನಿ ಎಣ್ಣೆ ಹಾಕಿ ಅಂದರೆ ಅದಿನ್ನೂ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಮಾಡಿದಾಗ ಇನ್ನೂ ಸ್ಟೋರ್ ಮಾಡ್ಕೋಬೋದು ಜಾಸ್ತಿ ದಿನ. ಸೊ ಹಾಗೆಯೇ ಇಲ್ಲಿ ನಾನು ಒಂದು ಕಪ್ ಆಗೋಷ್ಟು ಎಣ್ಣೆನ ಚೆನ್ನಾಗಿ ಕಾಯ್ಲಿಕ್ಕಿಟ್ಟಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ನಾನಿಲ್ಲಿ ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ಬೇಸಿಗೆ ಸ್ಟಾರ್ಟ್ ಆಗಿದೆ, ಹೆಚ್ಚು ಮಸಾಲೆ ಹಾಕಿ ಸಾಂಬಾರು ಯಾರಿಗೂ ಸೇರಲ್ಲ. ಹಾಗಾಗಿ ತಡ್ನಿಕಾಳು ಸೋರೆಕಾಯಿನ ಹಾಕಿ ಹಾಲು ಉಪ್ಸಾರು ಅಂತ ಮಾಡ್ತೀವಲ್ವ, ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಅಷ್ಟರಲ್ಲಿ ಈ ಕಡೆ ನೋಡಿ ಎಣ್ಣೆ ಚೆನ್ನಾಗಿ ಹೊಗೆ ಬರೋವರೆಗೆ ಕಾಯಿಸ್ಬಿಟ್ಟು ಕೊನೆಯಲ್ಲಿ ಒಂದು 3 ಚಮಚ ಆಗೋಷ್ಟು ಸಾಸಿವೆನ ಹಾಕಿ ಸ್ಟವ್ನ ಆಫ್ ಮಾಡಿ ಈ ಎಣ್ಣೆ ಪೂರ್ತಿಯಾಗಿ ಕಂಪ್ಲೀಟಾಗಿ ತಣ್ಣಗಾಗೋವರೆಗೆ ಹಾಗೆ ಬಿಟ್ಬಿಡಬೇಕು. ಎಣ್ಣೆ ಹಾಕೋದ್ರಿಂದ ಉಪ್ಪಿನಕಾಯ್ದು ಏನು ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ. ನಾವು ಒಂದು ತಿಂಗಳು ಇಡ್ತೀವಿ ಅಂದರೆ ಉಪ್ಪಿನಕಾಯಿ ಎಣ್ಣೆ ಹಾಕಿದಾಗ 1.5 ತಿಂಗಳು 2 ತಿಂಗಳು ಅಷ್ಟು ದಿನವೂ ನಾವು ವಿತೌಟ್ ಫ್ರಿಡ್ಜ್ ಸ್ಟೋರ್ ಮಾಡಿ ಇಟ್ಕೋಬೋದು. ಎಣ್ಣೆ ಹಾಕಲಿಲ್ಲ ಹಾಗೆ ಕಲಸಿಡ್ತೀವಿ ಅಂದರೆ ನೀವು ಒಂದು ವಾರಕ್ಕಾಗೋಷ್ಟು ಮಾತ್ರ ಸಣ್ಣ ಡಬ್ಬಿನಲ್ಲಿ ಹೊರಗಡೆ ಇಟ್ಕೊಂಡು ಇನ್ನು ಮಿಕ್ಕಿರೋವಂಥ ಕ್ವಾಂಟಿಟಿ ಉಪ್ಪಿನಕಾಯಿನ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ.
ಎಣ್ಣೆ ಪೂರ್ತಿಯಾಗಿ ತಣ್ಣಗಾದ ನಂತರ ನಾನು ಚೆನ್ನಾಗಿ ಉಪ್ಪಿನಕಾಯಿ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡಿ ಇವಾಗ ಇಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಯಾವುದಾದ್ರೂ ಬಾಟಲ್ಗೆ, ಏರ್ ಟೈಟ್ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಪಿಂಗಾಣಿದಾದರೂ ಆಗಿರ್ಬೋದು, ಪ್ಲಾಸ್ಟಿಕ್ದಾದರೂ ಆಗಿರ್ಬೋದು, ಆದರೆ ಸ್ಟೀಲ್ ಡಬ್ಬಿನಲ್ಲಿ ಉಪ್ಪಿನಕಾಯಿನ ಹಾಕಬಾರ್ದು, ಕೆಟ್ಟೋಗ್ಬಿಡುತ್ತೆ ಬೇಗ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಉಪ್ಪಿನಕಾಯಿ ರಸ ಹಾಕಿ ಕಲಸಿ ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ ಟೇಸ್ಟು. ಹಿಂದೆ ಎಲ್ಲ ಈ ರೀತಿ ಮಾಡೋರು, ಮನೆಯಲ್ಲಿ ಉಪ್ಪಿನಕಾಯಿ ಮಾಡಿದಾಗ ಎತ್ತಿ ಸ್ಟೋರ್ ಮಾಡಾದಮೇಲೆ ಆ ಉಪ್ಪಿನಕಾಯಿ ಕಲಸಿದ ಪಾತ್ರೆ ಇರುತ್ತಲ್ಲ, ಅದಕ್ಕೆ ಬಿಸಿ ಬಿಸಿ ಅನ್ನನ ಹಾಕಿ ಈ ರೀತಿ ತುಪ್ಪ ಹಾಕಿ ಕಲಸಿ ಕೈ ತುತ್ತೆಲ್ಲ ಕೊಡೋರು. ಅವಾಗ ಎಷ್ಟು ಚೆನ್ನಾಗಿತ್ತು ಅಲ್ವಾ. ಇವಾಗಲೂ ಅಷ್ಟೇ ಫ್ರೆಶ್ ಆಗಿ ರುಬ್ಬಿ ಮಾಡಿದಂಥ ಉಪ್ಪಿನಕಾಯಿನ ನಾನು ಈ ರೀತಿ ಕಲಸಿ ತಿಂತಾಯಿದ್ದೀನಿ. ಏನು ಟೇಸ್ಟ್ ಇತ್ತು ಅಂತ ಖಂಡಿತ ಟ್ರೈ ಮಾಡಿ. ಯಾವಾಗಾದರೂ ಅಡುಗೆ ಮಾಡೋಕ್ಕೆ ಬೇಜಾರು ಅಂದಾಗ ಮನೆಯಲ್ಲಿ ಈ ರೀತಿ ಉಪ್ಪಿನಕಾಯಿ ಇದ್ಬಿಟ್ರೆ ಸಾಕು, ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ರಸ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಸ್ವರ್ಗ. ಸಕ್ಕತ್ತಾಗಿತ್ತು ಮಾತ್ರ ಟೇಸ್ಟ್. ಖಂಡಿತ ಟ್ರೈ ಮಾಡಿ. ನೀವೆಲ್ಲ ಉಪ್ಪಿನಕಾಯಿ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಡಿಫ್ರೆಂಟ್ ಆಗಿತ್ತು ಅಂದರೆ ನಾನು ಆ ರೆಸಿಪಿನ ಸಹ ಟ್ರೈ ಮಾಡ್ತೀನಿ. ಇದು ನನಗೆ ನನ್ನ ಚಿಕ್ಕಮ್ಮ ಹೇಳ್ಕೊಟ್ಟಿದ್ದಂಥ ರೆಸಿಪಿ. ನಾನು ಯಾವಾಗಲೂ ಇದೇ ರೀತಿ ಉಪ್ಪಿನಕಾಯಿನ ಮಾಡೋದು. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.